ಓಡ್ತಾಳೆ, ನಾನು ನೋಡಿದ ತಕ್ಷಣ ಓಡ್ತಾಳೆ.
ಓಡು ಓಡು, ನೀವು ಹೇಳೋದು ಗೊತ್ತಾಗೋಯ್ತು ಅದಕ್ಕೆ.
ನಾನು ಫಾಲೋ ಮಾಡ್ತಾ ಇದ್ದಾಗಲೇ ಗೊತ್ತಾಗೋಯ್ತು, ಫಾಲೋ ಮಾಡ್ಕೊ ಗೊತ್ತಾವ ನೀವು ನನ್ನ ಅಂತ. ಎರಡು ತಿಂಗಳು ಮರಿ ಅಂತಾನೆ ಅನ್ಸಲ್ಲ, ಹಂಗ್ ಓಡುತ್ತಲ್ಲ ಅದು, ಕುದುರೆ ಕುದುರೆ ತರ ಓಡುತ್ತೆ.
ಏನಾರು ಮಾಡಿ ಹಿಡ್ದಾಕ್ಬೇಕದ್ನ.
ಹಾ, ಅಲ್ಲಿ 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 ನೋಡ್ತೈತೆ ಅಲ್ಲವರ ಕೋತಿ ನನ್ನ ಮಕ್ಕಳು ಅಂತ.
ಹಾಂ, ಎಲ್ಲ ಎಲ್ಲ ಅಲ್ಲಿ ಓಡೋಗ್ಬಿಟ್ಟಿದ್ದಾರೆ.
ಶ್ರೀ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ಶ್ರೀರಂಗಪಟ್ಟಣ, ಇಲ್ಲಿ ಗೋಶಾಲೆ ನಡೆಸ್ತಾ ಇದ್ದಾರೆ. ಸ್ಕಿಡ್ಡಾಗಿ ಬಿದ್ದೋಗ್ಬಿಡುತ್ತೆ ಬಿಡಿ ಸಾರ್. ಶಾಲೆಯಲ್ಲಿ ಗೋಶಾಲೆ, ಗುರುಕುಲದ ಮಾದರಿ, ಗುರುಕುಲದ ಪದ್ಧತಿಯಲ್ಲಿ ಈ ಒಂದು ಗೋಶಾಲೆ ನಿರ್ಮಿಸಿದ್ದಾರೆ. ಯಾಕಂದರೆ ಇಲ್ಲಿ ಕಲ್ತ್ಕೊಳ್ಳೋ ಅಂಥ ಒಳಗೋದ್ನ ಇಲ್ಲಿ ಶಾಲೆಯಲ್ಲಿ ಕಲ್ತ್ಕೊಳ್ಳೋ ಅಂಥ ಮಕ್ಕಳು, ಮಕ್ಕಳಿಗೆ ಶಾಲೆಯ ಪರಿಚಯ ಆಗಲಿ, ಶಾಲೆಯ ಜೊತೆಗೆ ಗೋಶಾಲೆಯ ಪರಿಚಯ ಆಗಲಿ ಅಂತ ಈ ಒಂದು ವಿದ್ಯಾನಂದನ ಗೋಶಾಲೆಯನ್ನು ಒಂದು ವರ್ಷ ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಒಂದು ವರ್ಷದ ಸ್ಟಾರ್ಟ್ ಮಾಡುವಾಗ ಒಂದು ಒಂದು ಹಸು ಎರಡು ಹಸುವಿಂದ ಸ್ಟಾರ್ಟ್ ಆಗಿ ನಂತರ ಇವಾಗ ಮೂವತ್ತರಿಂದ ನಲ್ವತ್ತು ಹಸು ಕೂಡ ಇಲ್ಲಿದೆ, ಮತ್ತು ಬರ್ತಾನೂ ಇದೆ. ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಹಸು. ಆ ಕರು ಇದೆಯಲ್ಲ, ಕರು, ಆ ಆ ಕರುನ
ಹಿಡಿಲೇಬೇಕು ಅಂತ ತೀರ್ಮಾನ ಮಾಡಿ ಹಿಡಿದ್ರು. ಬೆಳಗ್ಗೆ ಹಿಡಿದಿರೋದು
ಹಿಡಿಲೇಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಕೈಲಿ ಆಗದೆ ಇವರಿಬ್ಬರ ಸಹಾಯ ತಗೊಂಡು ಆ ಕರುನ ಹಿಡ್ದಿರೋದು. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು.
ಅದು ಡಾನ್ ಅದು.
ಅವನು ಈ ಒಂದು ಮೂರು ತಿಂಗಳು ಡಾನ್ ಅವನು,
ಮೂರು ತಿಂಗಳು, ಬರೀ ಮೂರೇ ತಿಂಗಳು.
ಬರೀ ಮೂರೇ ತಿಂಗಳು, ಮೂರು ತಿಂಗಳು ಡಾನ್ ಅವನು. ಅವ್ರಮ್ಮ ಯಾರು ಸರ್?
ರಮಾಳಿ ಹೇಳಿದ್ರೆ ಹಾಲು ಕುಡಿತಾ ಇತ್ತಲ್ಲ,
ಇದು ಯಾಕೆ ಹಿಂಗೆ ಹರ್ಚ್ಕೋತಾ ಇದೆ ಗೊತ್ತಾ? ಇಷ್ಟು ಹಸುಗಳಲ್ಲಿ ಇದು ಯಾಕೆ ಹಿಂಗೆ ಹರ್ಚ್ಕೋತಾ ಇದೆ ಅಂತಂದರೆ, ಇದು ಇವಾಗ ಬಂದಿರೋ ಹಸು, ಮೈಸೂರಿಂದ ಒಂದು ಇಬ್ಬರು ತಂದ್ಕೊಟ್ಬಿಟ್ಟು ಹೋದ್ರು. ಹಂಗಾಗಿ ಇದು ಹೊಸ ಜಾಗ ಅಲ್ವಾ, ಅದು ಹರ್ಚ್ಕೋತಾ ಇದೆ. ಇದ್ರ ಜೊತೆಗೆ ಅವನೊಬ್ಬ ಬಂದ, ಅಲ್ಲಿದ್ದಾನಲ್ಲ ಅವನು ಬಂದ. ಆದರೆ ಅವನು ಹರ್ಚ್ಕೊಂತಲ್ಲ, ಇವಳು ಮಾತ್ರ ಹರ್ಚ್ಕೊಂತವನೆ, ಇವಳು ಹರ್ಚ್ಕೊಂತವಳೆ. ಈ ಗೋಶಾಲೆಯಲ್ಲಿ ಮೂವತ್ತು ಹಸುಗಳಿದ್ದಾವೆ. ಅದರಲ್ಲಿ ಎರಡು ಮೂರು ಹಸು ಈಗ ಹಾಲು ಕೊಡ್ತಾ ಇದೆಯಾ?
ಎರಡು ಹಾಲು ಕುಡಿತಾ ಕರೀತಿಲ್ಲ, ಎಲ್ಲ ಕರುಗಳು ಬಿಟ್ಟಿದ್ದಾರೆ, ನಾಲ್ಕೈದು ಕರು.
ಇದು ಇದು ಹಾಲು ಕೊಡ್ತಾ ಇದೆಯಾ?
ಇದೊಂದು ಇದೊಂದು ಕರು ಇದು ಕೊಡ್ತಾ ಇದೆ, ಇದೊಂದು ಮತ್ತು ಮಾಯನಗಿಡ್ಡ ಒಂದು
ಈ ಹಸು ಇದೆಯಲ್ಲ, ಈ ಹಸು ಇದೆಯಲ್ಲ, ಈ ಗೋಶಾಲೆಯಲ್ಲಿರುವಂಥ ಕರುಗಳು ಯಾವುದೇ ಕರು ಬಂದು ಹಾಲು ಕುಡಿಬೋದು, ಎಲ್ಲ ಕರುಗಳಿಗೂ ಹಾಲು ಕುಡಿಸುತ್ತೆ.
ತಾಯಿ.
ಇದೊಂಥರ ಎಲ್ಲ ಕರುಗಳ ತಾಯಿ.
ಅದ್ರಮ್ಮ ಬೇರೆ ಬೇರೆದು. ಅದ್ರಮ್ಮ ಯಾವ್ದು ಸರ್ ಇಲ್ಲಿ ಇಲ್ವಾ? ಆ ಚಿಕ್ಕದ್ರದ್ದು ಮೂರು ತಿಂಗಳದ್ರು ಅಮ್ಮ.
ಮಲ್ನಾಡು ಆ ಕಡೆ ಇದೆ.
ಈ ಗೋಶಾಲೆಯಲ್ಲಿರುವಂಥ ಕರುಗಳ ತಾಯಿ ಇದು. ಯಾವುದೇ ಕರು ಬಂದು ಹಾಲು ಕುಡಿದ್ರೂ ಕುಡ್ಸುತ್ತೆ. ಒಂದೊಂದ್ಸಲ ದೊಡ್ಡ ಹಸುರುಗಳೇ ಬಂದು ಕುಡಿದು ಬಿಡುತ್ತೆ. ಇದೇ ಕುಡಿಯುತ್ತಂತೆ ಹೋಗಿ, ಇದೇ ಹೋಗಿ ಎಟಕ್ದೇನುವೆ ಎಟಕ್ಸ್ಕೊಂಡು ಕುಡಿದು ಬಿಡುತ್ತೆ, ಇಲ್ಲ ಮನಿಕೊಂಡಿದ್ದಾಗ ಕುಡಿದು ಬಿಡುತ್ತೆ. ಇವನೇ ಕುಡಿದು ಬಿಡ್ತಾನೆ ಹೋಗಿ. ಯಾಕ?
ನಂದೀಶ,
ನಂದೀಶ,
ಏನೋ ರಂಗ,
ರಂಗ
ಏನೋ ರಂಗ. ಇವನು ಬಂದು ಹದಿನೈದು ದಿವಸ ಆಯ್ತು.
ಇವರು ಇವ್ರು ಯಾವಾಗಲೂ ತಂದುಬಿಟ್ಟಿರೋದು ಒಂದೆರಡು ಹಸುಗಳು. ಇವರು ನೋಡಿದ ತಕ್ಷಣ ಓಡ್ ಬರುತ್ತೆ. ಈ ಇವನ್ ಗಣಪ ಯಾರು ಸರ್?
ಹ್ಞೂ ರಂಗ,
ಇವನು ಗಣಪ ಅಲ್ವಾ?
ನಂದೀಶ, ಗಣಪ ಅಲ್ಲಿ ಎಲ್ಲ ಗಣಪ ಅಲ್ಲಿ ರಂಗ ಓಡ್ ಬಂದ.
ನಂದೀಶ. ಗಣಪನ ಓಡ್ ಬರೋದು ಯಾರು? ರಂಗ ಓಡ್ ಬಂದ.
ರಂಗ ರಂಗ
ಗುದಿಬೇಡ, ಏನು ಗುದಿಯೋದು? ಹಸು ಗೋಶಾಲೆಯಲ್ಲಿ ಇದ್ರೆ ಟೈಮ್ ಹೋಗೋದಾಗ ಗೊತ್ತಾಗಲ್ಲ. ಬನ್ನಿ ಸರ್, ಚಿಕ್ಕ ಹಸುನ ಮಾತಾಡ್ಸೋಣ, ಕುರಿನ.
ಸಂಜೆ ಈಗ ಹಿಡ್ದಿರದೆ ದೊಡ್ಡದು
ಹಾಂ, ಆ ಕರು ಮಾತಾಡ್ಸೋಣ ಬನ್ನಿ.
ಅದು ಅದು ದೊಡ್ಡದು ನಿಮ್ದಾಗ ಆಟ ಈಗ.
ಓ ಕಟಾಕ ಕರ್ಕ ಬತ್ತವ್ರೆ ನಮ್ಮ ಬಾಸ್ನ. ರಾಜ ಹುಲಿನ ಕಟಾಕ್ ಬಿಟ್ಟವ್ರ ಸರ್.
ಹೋಗಿ ಕುಡಿ,
ಏ ಇಲ್ಲ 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 ಇಲ್ಲ,
ಸಾಸಾಯ್ ಬಿಡಿ ಇದು.
ಏ ಪಾಪ ಹಿಡಿಬೇಡಿ.
ಹೇಳಿ ಹೇಳಿ, ಇಲ್ಲ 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 ಇಲ್ಲ,
ಹೇಳಿ
ಇವನು ಸಿಗದೆ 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 ಹಾಂ ಸಿಗದೆ ಸಿಗದೆ ಇರಮ್ಮ ಇರಮ್ಮ.
ಸಾಕು. ಪ್ರೀತಿ ಮಾಡಕ್ಕೇನು ಅಷ್ಟೇ, ಪ್ರೀತಿ ಮಾಡಕ್ಕೆ ಏನು ಮಾಡಲ್ಲ ಇದು,
ತೊಳಿ ಸರ್, ತೊಳಿ ಸರ್, ನೀವೇ ತೊಳಿ, ನಾನೇ ಇಟ್ಕೋತೀನಿ.
ಏನು ಮಾಡಲ್ಲ ತಗೊಳ್ಳಿ ಸರ್.
ಹ್ಞೂ ಸಿಗದೆ ಸಿಗದೆ ಆಟ ಆಡಿಸ್ತಾ ಇದ್ದ. ಹ್ಞೂ ಏನಮ್ಮ ಸಿಗದೆ ಸಿಗದೆ
ಆಟ ಆಡಿಸ್ತದೆ ಅಂದ್ರೆ ಅದು ಎಲ್ಲೋ ಅದು ಯಾಕೆ ಕಡಕ್ಲಾಗ ಹಾಕವು ಕಡಕ್ಲಾಗ ಹಾಕು ಸಿಕ್ಕಿಲ್ಲ ಸಿಕ್ಕಿಲ್ಲ.
ಅಲ್ಲ, ಮೂರು ತಿಂಗಳು ಮರಿಗಳೆಲ್ಲ ಇಷ್ಟೊಂದು ಸ್ಟ್ರಾಂಗ್ ಆಗಿರ್ತಾವ, ಓಡ್ತದೆ.
ಸಾವು ಒದ್ರೆ ಹೆಂಗ್ ಒದಿತಾವ ಗೊತ್ತಾ ನಮಗೆ.
ಹಾಂ, ಹೆಂಗ್ ಓಡ್ತಿದ್ದ ಅಂದ್ರೆ ಇವನಿಂದ ಓಡಕ್ಕಾಗ್ತಾ ಇರಲಿಲ್ಲ ನಾವು. ಹ್ಞೂ ಚಿನ್ನಿ,
ನೋಡಿ ಈಗ ಬಿಟ್ರೆ ಸಾಕು ಈಗ.
ಹಾಂ ಓಡುತ್ತೆ ಕಿತ್ಕೊಂಡು. ನಾನು ಏನು ಮಾಡ್ತಿದ್ದೆ ನಿನಗೆ ಬೆಳಗ್ಗೆಯಿಂದ? ಸಿಗು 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 ಅಂದ್ರೆ ಸಿಗ್ತಾನೆ ಇರ್ಲಿಲ್ವಲ್ಲ ನೀನು. ಹಾಂ, ಒಳ್ಳೆ ಓರ್ಕರ ಇದು.
ಸ್ವಲ್ಪ ತಡ ಆದತ್ಗೆ ಸಿಗ್ತಾ, ಸ್ವಲ್ಪ ತಡ ಮಾಡ್ದತ್ತು ನಾವು ಮಳೆವೆಲ್ಲ ಸಿಗ್ತಾ.
ಹಾಂ ಸಿಗ್ತಾ ಇರೋಮ್ಮ, ಏ ಇರ ಇರ, ಎಲ್ಲೂ
ಎಲ್ಲೇ ಹೋಗಿದ್ರೆ ಅವರು ಮಧುಸೂದನ್ ಬಂದಿದ್ರೆ ಒಟ್ಟಾಗೋದು,
ಎಲ್ಲೂ ಹೋಗಲ್ಲ, ಬಾ ಬಾಯ್ಲಿ.
ಅವ್ರು ಮಧುಸೂದನ್ ಬಂದಿದ್ರೆ ಒಟ್ಟಾಗೋದು.
ಈಗ ಅದಕ್ಕೆ ಅಲ್ಲಿ ಹಗ್ಗ ಬಿಚ್ಚಿ ಕಟ್ಟಾಕ ಕಟ್ಟದ್ದು ಅದನ್ನು.
ಒಳ್ಳೆ ಒಳ್ಳೇದು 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 ಬಿಡಿ,
ಆಯ್ತು ಹೋಗಮ್ಮ.
ಇನ್ನೇನಿಲ್ಲ, ಇನ್ನು ಯಾವ ಟೈಮಲ್ಲಾದ್ರೂ ಸಿಗುತ್ತೆ ನಾವು ಹಗ್ಗ ಊತಾಗದಲ್ಲ.
ಏನು ಸಿಗುತ್ತೆ ಅದು.
ಹಾಂ, ಏನು ಸರ್ ಮತ್ತೆ ಇವ್ರ ಬಗ್ಗೆನೂ ಹೇಳಿ, ಇವ್ರ ಬಗ್ಗೆ ಹೇಳಿ.
ಸೂಪರ್. ಸಿದ್ದರಾಜು ಬಗ್ಗೆ ಹೇಳ್ತೀನಿ ಹಿಡ್ಕೊಳ್ಳಿ ಕೊಳ್ಳಿ.
ಅಲ್ಲ ನೀವು ಹೇಳಿ ಈಗ ಹಂಗೆ.
ಇವರು ಸಿದ್ದರಾಜು ಅಂತ ನಮ್ಮ ಮಲೆನಾಡು ಭಾಗ ಮತ್ತು ಕರಾವಳಿ ಭಾಗದಲ್ಲಿ ಯಾವ್ದಾದ್ರು ಹಸುಗಳಿದ್ರೆ, ನಮ್ಮ ಸಂಪರ್ಕದಲ್ಲಿರ್ತಕ್ಕಂಥ ಹಸುಗಳಿದ್ರೆ ಆ ಗೋಶಾಲೆಯಿಂದ ಮತ್ತು ಗೋಹಟ್ಟಿಯಿಂದ ತಂದು ನೇರವಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯ, ಮೈಸೂರು, ಮಂಡ್ಯ ಈ ಥರ ಭಾಗಗಳಿಗೆ ಈ ಕಡೆ ತಲುಪಿಸುವಂಥ ವ್ಯವಸ್ಥೆ ಪ್ರಾಮಾಣಿಕವಾಗಿ ಮಾಡ್ತಾರೆ. ಯಾಕೆಂದರೆ ಬರೀ ಹಣ ಸಂಪಾದನೆ ಮಾಡೋದು ಒಂದೇ ಅಲ್ಲ, ಅದೊಂದು ಒಳ್ಳೆ ಜಾಗಕ್ಕೆ ಸೇರಲಿ ಅನ್ನೋ ಉದ್ದೇಶದಿಂದ ಈಗ ಆಂಬುಲೆನ್ಸ್ನವ್ರು ಹೇಗೆ ಅವರ ಆಸ್ಪತ್ರೆ ಚೆನ್ನಾಗಿದೆ ಅಂತ ಕರ್ಕೊಂಡು ಹೋಗ್ತಾರೆ, ಅದೇ ರೀತಿ ಹಸುಗಳನ್ನು ಕೂಡ ಕರ್ಕೊಂಬಂದು ನಮ್ಮ ಮೈಸೂರು ಮತ್ತು ನಮ್ಮ ಮಂಡ್ಯ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ನೇರವಾಗಿ ಬರೀ ಟ್ರಾವೆಲಿಂಗ್ ಚಾರ್ಜಸ್ ಏನಿದೆ ಅದು ತಗೊಂಡು ತಂದು ಅವ್ರು ಶಾಲೆಗೆ ಬಿಡೋದ್ರ ಜೊತೆಗೆ ಇನ್ಯಾವಾರು ಅನುಕೂಲ ಆದರೆ ಆ ಕಡೆ ಎಲ್ಲರೂ ಬಂದಾಗ ಅದನ್ನು ನೋಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡ್ತಾರೆ. ಬಂದು ನೋಡಿ ಅದಕ್ಕೆ ಏನಾರು ಮೂಗ್ದಾರ ಹಾಕ್ಬೇಕಾರೆ.
ಇಲ್ಲಿ ಎಷ್ಟು ಹಸುಗಳನ್ನ ಬಿಟ್ಟಿದ್ದೀರಾ ತಂದು?
ತಂದು ಇಲ್ಲಿ ಒಂದು ಮೂವತ್ತು ಹಸು ಬಿಟ್ಟಿದ್ದೀವಿ.
ಈಗ ರೀಸೆಂಟಾಗಿ ಯಾವ ಹಸು ತಂದ್ರಿ?
ಈಗ ಮೊನ್ನೆ ಮೂರು ಹಾಕೊಂಬಂದೆ, ವೈಟು ವೈಟು ಮತ್ತು ಅಲ್ಲೂ ಅಲ್ಲೇ ಎರಡು ಐತೆ.
ಬನ್ನಿ. ಇವಾಗ ಇತ್ತಂದ್ರ
ಇದೊಂದು ಇದೊಂದು ಬೆಳಗ್ಗೆ ಹಾಕೊಂಬಂದದ್ದು.
ಇದು ಹರ್ಸ್ಕೊಂತ ಐತೆ ಪಾಪ, ಹೊಸ ಜಾಗ
ಹ್ಞೂ ಮೊನ್ನೆ ನೆನ್ನೆ ಹಾಕೊಂಬಂದದ್ದು ಇದು, ಇದಲ್ಲ ಅದೊಂದು ಅಲ್ಲೆರಡು ಐತೆ.
ನಮ್ಮ ಹಳ್ಳಿಕಾರವ್ರಿ.
ಅದು ಅದು ಅದು
ಅಲ್ಲ ಅಲ್ಲ, ಹಳ್ಳಿದಲ್ಲ, ಅದ್ರ ಪಕ್ಕ ಗಿರ್ರು ಗಿರ್ ಗಿರ್ರು
ಅದನ್ನು ಹಾಕೊಂಬಂದೆ.
ಹಾಂ ಹಾಂ.
ಅದೆರಡು ಇವ್ರೇನ ತಿಂತು.
ಅದಾದ ಮುಂಚೆ ಅವು ಮೂರನ್ನೂ ಹಾಕೊಂಬಂದೆ.
ಯಾವ ಸ್ಥಿತಿಲಿದ್ದು ಇದು ತಂದಾಗ? ಎಲ್ಲಿತ್ತು ಎಲ್ಲಿತ್ತು ಇದು ನೀವು ತಂದಾಗ?
ಯಾವುದು
ಯಾವ ಊರು ಅಂತ
ಇದು ಬೆಳ್ತಂಗಡಿ ಸರ್.
ಬೆಳ್ತಂಗಡಿಯಿಂದ ತಂದ್ರಾ?
ನಮ್ಮ ಮಾದೇವ ಬೆಂಡೆ ಅಂತಿದ್ದಾರಲ್ಲಿ ಒಬ್ಬರು ಅವರು
ಹಾಂ ಹಾಂ
ಅವ್ರ ಕಡೆ
ಸ್ವಯಂ ಸೇವಕರು. ಅವರೇನು ಅಂತಂದ್ರೆ ಒಂದು ಗೋಶಾಲೆ ಉಳಿಲಿ ಅನ್ನೋ ದೃಷ್ಟಿಯಿಂದ ಹಸುಗಳನ್ನ ರೈತರಿಗೆ ತಲುಪಿಸೋದು.
ಹಾಂ ಹಾಂ.
ಇವರಿಂದ ಏನಾದ್ರು ಒಂದು ಗೋಗ್ರಾಸ ಗೋಶಾಲೆಗಳಿಗೆ, ಒಂದೇ ಗೋಶಾಲೆ ಕೊಡಲ್ಲ ಅವರು, ಹೆಚ್ಚು ಕಮ್ಮಿ ಹತ್ತರಿಂದ ಹದಿನೈದು ಗೋಶಾಲೆ ಅವರಿಂದ ಉಳ್ಕೊಂಡಿದೆ.
ಹ್ಞೂ ಹ್ಞೂ. ಅಲ್ಲ, ಆಲ್ರೆಡಿ ಅಲ್ಲಿ ಬಡ ಈ ಥರ ಆಗ್ಬಿಟ್ಟಿತ್ತಾ, ಬಡಕ್ಲಾಗ್ಬಿಟ್ಟಿತ್ತಾ ಅಲ್ಲಿ?
ಹ್ಞೂ ಅಲ್ಲೇ ಅಲ್ಲೇ ಆಗುತ್ತೆ.
ಹಾಂ ಹಾಂ
ಇದು ತಂದ ಮೇಲೆ ರೆಡಿ ಆಗುತ್ತೆ
ಅವರು ಕಸಾಬ್ರು ತಗೋ ಕೊಟ್ಬಿಡ್ತಾರೆ ಅಂತ ನಮ್ಮ
ಹಾಂ ಹಾಂ
ಆಮೇಲೆ ಹೇಳ್ದೆ ನಾನು, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ಕಸಾಬ್ರಿಗಂತೂ ಹೊಡೆಯಲ್ಲ, ನಾನು ಒಬ್ಬ ರೈತ ಆಗಿ ಕಸಾಬ್ರಿಗೆ ಹೊಡೆಯಲ್ಲ, ರೈತರಿಗಾದ್ರೂ ಹೊಡಿತೀನಿ, ಇಲ್ಲ ಏನಾದರೂ ಹೋಗೋದಿಲ್ಲ ಸರ್ ಅಂತ.
ಹಾಂ ಹಾಂ. ಓಕೆ, ಸರಿ ಸರ್. ಈ ರೀತಿ ಗೋಶಾಲೆಗೆ ಹಸುಗಳನ್ನ ತಂದು ಬಿಡ್ತೀರಿ. ಮತ್ತು ಇನ್ನೊಂದು ವಿಶೇಷ ಏನಂತಂದರೆ, ಸ್ಕೂಲ್ನಲ್ಲಿ ಶಾಲೆ ನಡೆಸ್ತಾ ಇರೋದು, ಗೋಶಾಲೆ ನಡೆಸ್ತಾ ಇರೋದು ಇದೇ ಫಸ್ಟು ನಾನು ನಾನು ನೋಡಿದ್ದು.
ಗೋಶಾಲೆ. ಇದೇ ಮೊದಲು ಈಗ ಈ ಕಡೆ ಭಾಗದಲ್ಲಿ ಎಲ್ಲ ಇರ್ಬೋದು, ಗೊತ್ತಿಲ್ಲದ ಜಾಗದಲ್ಲಿ
ನಾನಿದೇ ಬೆಸ್ಟು ಸರ್, ನಾನುವೇ.
ನನಗೆ ಇದೇನಕ್ಕೆ ಇದೇನಕ್ಕೆ ಇಂಟ್ರೆಸ್ಟಿಂಗ್ ಅನಿಸ್ತು ಅಂದರೆ, ಸ್ಕೂಲಲ್ಲಿ ನಡೆಸ್ತಾ ಇರೋದು ಅಂದರೆ ಸ್ಕೂಲ್ ಮಕ್ಕಳಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಗೊತ್ತಿಲ್ಲದ ಜಾಗದಲ್ಲಿ ಎಲ್ಲ ಇರ್ಬೋದು. ಹೌದೌದು,
ಭಾನುವಾರ
ಹಾಂ.
ರಜಾ
ಏನು ಮಾಡೋಕ್ಕಾಗಲ್ಲ. ಹಸುಗಳಿಗೆ ಸ್ವಲ್ಪ ಪ್ರೀತಿ ಕೊಟ್ಬಿಟ್ಟು ನಾವು ಸ್ವಲ್ಪ ಆ ಕಡೆ ಹೋದರೆ ಅವು ನಮ್ಮ ಹತ್ರನೇ ಬರ್ತವೆ. ಕಳ್ಳಿ ಸಣ್ಣ ಸಣ್ಣ ಕಪಿಲ ಹೆಂಗೆ ಸರ್ ಇದು? ಸ್ವರ್ಣ ಕಪಿಲ
ತುಂಬ ಚೆನ್ನಾಗಿದೆ.
ಸಾವಿರ ಅಂತ ಹತ್ರ ಬರ್ತಾರೆ.
ತುಂಬ ಚೆನ್ನಾಗಿದೆ ಸ್ವರ್ಣ, ಚಿನ್ನದ ಬ- ಬಣ್ಣ, ಚಿನ್ನ ಚಿನ್ನ ಅಪರೂಪದ ಕಲರ್.
ಹಾಂ, ಚಿನ್ನದ ನೋಡಿ ನೋಡಿ ಅಲ್ಲಿ ಸಾವಿರ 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 ನನ್ನ ಸಾವಿರ ಬಿಡಬೇಡ.
ಹ್ಞೂ ಪ್ರೀತಿ.
ಬತ್ತೀಯಾ ನನ್ನ ಜೊತೆ? ಹಾಂ, ಬತ್ತೀಯಾ ನನ್ನ ಜೊತೆ? ಇಲ್ಲಿರುವಂಥ ಮೂವತ್ತು ಹಸುಗಳಲ್ಲಿ ಸ್ವಲ್ಪ ಹಸುಗಳು ರೆಸ್ಕ್ಯೂ ಆಗಿ ಬಂದಿರ್ತವೆ. ಕಸಾಯಿಖಾನೆಗೆ ಹೋಗ್ಬೇಕಾಗಿರೋ ಹಸುಗಳನ್ನ ಕರ್ಕೊಬಂದು ಇಲ್ಲಿ ಬಿಟ್ಟಿರ್ತಾರೆ. ಅವು ಬಡಕ್ಲಾಗಿರ್ತವೆ. ಅದಾದ ನಂತರ ಇವನು ಬಂದಾಗ ಬಡಕ್ಲಾಗಿದ್ನಂತೆ, ಇವಾಗ ನೋಡೋಕೆ ಚೆನ್ನಾಗಿದ್ದಾನೆ. ಹಂಗಾಗಿ ಕಸಾಯಿಖಾನೆಗೆ ಹೋಗ್ತದೆ ಅಂತ ನಿಮ್ಗೇನಾದ್ರು ಗೊತ್ತಿದ್ದು ಆ ಹಸು ಚೆನ್ನಾಗಿದೆ, ಆ ಹಸುನ ಯಾವ್ದಾದ್ರು ಉಳಿಸ್ಬೇಕು, ಆ ಹಸು ಪ್ರಾಣ ಉಳಿಸ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಶ್ರೀರಂಗಪಟ್ಟಣದ ನಿಮ್ಮ ಅಕ್ಕಪಕ್ಕ ಯಾವುದೇ ಗೋಶಾಲೆ ಇದ್ದರೂ ಅಲ್ಲಿಗೆ ಕರ್ಕೋಗ್ಬಿಡಿ. ತಪ್ಪಿದ್ರೆ ಇಲ್ಲಿ ಶ್ರೀರಂಗಪಟ್ಟಣದ ಅಕ್ಕಪಕ್ಕ ಲೋಕಲ್ನವರಾಗಿದ್ದರೆ ಶ್ರೀರಂಗಪಟ್ಟಣದ ಹೈವೇಯಲ್ಲೇ ಒಂದು ಚೌಟ್ರಿ ಇದೆ, ಮಂಜುನಾಥ ಚೌಟ್ರಿ ಅಂತ. ಆ ಚೌಟ್ರಿ ಆ ಚೌಟ್ರಿ ಹತ್ರನೇ ಈ ಒಂದು ಗೋಶಾಲೆ ಇರೋದು. ಇದು ಅಡ್ರೆಸ್ಸು, ಶ್ರೀ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ, ಇದೇ ಅಡ್ರೆಸ್ಸು. ಈ ಗೋಶಾಲೆಗೆ ತಂದು ಬಿಡ್ಬೋದು. ಒಂದು ಹಸು ಪ್ರಾಣ ಉಳಿಯುತ್ತೆ, ನಿಮಗೂ ಆ ಒಂದು ಪುಣ್ಯ ಬರುತ್ತೆ. ನೀವೇನು ದೊಡ್ಡದಾಗಿ ಸಮಾಜ ಉದ್ಧಾರ ಏನು ಮಾಡಬೇಕಾಗಿಲ್ಲ, ಸ್ವ ಸ್ವಲ್ಪ ಸಣ್ಣ ಪುಟ್ಟ ಕಾರ್ಯಗಳು ಮಾಡಿದ್ರೇ ಸಾಕು, ಸಮಾಜ ಹಂಗಂಗೆ ಉದ್ಧಾರ ಆಗುತ್ತೆ ಸಣ್ಣದಾಗಿ. ಮಧುಸೂದನ್ ಅವರು ಮಧುಸೂದನ್ ಅವರು ಈ ಹಸುಗಳನ್ನ ಪ್ರತಿನಿತ್ಯ ನೋಡ್ಕೊಳ್ಳೋವಂಥವ್ರು. ಈ ಈ ಒಂದು ಸ್ಕೂಲ್ನಲ್ಲಿ ಕೆಲಸ ಮಾಡಿಕೊಂಡು ಹಸುಗಳ್ನು ಕೂಡ ನೋಡ್ಕೊತಾರೆ. ನಾನು ಈ ಸ್ಕೂಲಲ್ಲಿ ಗೌರವಾನ್ವಿತ ಹುದ್ದೆಲಿದ್ದೀನಿ ಅನ್ನೋ ಒಂದು ಕೊಬ್ಬೇನೂ ಇಲ್ಲ ಅವ್ರಿಗೆ. ಹಸುಗಳನ್ನ ನೋಡಿಕೊಂಡು ಹುಲ್ಲೋರೆ ತಂದ್ಕೊಂಡು, ಮತ್ತು ಇಲ್ಲಿ ಬಿದ್ದಿದೆಯಲ್ಲ ಇಲ್ಲಿರುವಂಥ ಪಿಂಡಿಗಳು, ಒಣ ಹುಲ್ಲಿನ ಪಿಂಡಿಗಳು, ಅದನ್ನು ಕೂಡ ಅವ್ರ ಜಮೀನ್ದೇನೆ, ಅದು ಕೂಡ ಅವ್ರ ಜಮೀನ್ದೇನೆ. ಅವರು ಇಲ್ಲಿಗೆ ಫ್ರೀಯಾಗಿ ತಂದಿದ್ದಾರೆ. ಅಂತಂದರೆ ಬೇರೆಯವ್ರಿಗೆ ಮಾರಾಟ ಮಾಡ್ಬೋದಿತ್ತು, ಬೇಡಪ್ಪ ನಮ್ಮದೇ ಗೋಶಾಲೆ ಇದೆ ಇಲ್ಲಿಗೆ ತರೋಣ ಅಂದ್ಬಿಟ್ಟು ತಂದಿದ್ದಾರೆ. ನೋಡಿ, ಇಲ್ಲಿರುವಂಥ ಹಸುಗಳಿಗಾಗಿ ನೇಪಿಯರ್ ಹಾಕಿದ್ದಾರೆ ಒಂದು ಹತ್ತು ಗುಂಟೆಯಲ್ಲಿ. ಈ ಹುಲ್ಲು ಎಲ್ಲಿದೆ ಸರ್?
ಆತ ಆತ ನೋಡಿ
ಇಲ್ಲಿ ಇಲ್ಲಿ ಹುಲ್ಲು ಎಲ್ಲಿದೆ? ಹುಲ್ಲಿ ಹುಲ್ಲು ನಿಮ್ಮ ಗದ್ದೆ ಹುಲ್ಲ?
ಹುಲ್ಲು ನಮ್ಮ ಗದ್ದೆ ಹುಲ್ಲು, ನಮ್ಮ ಗದ್ದೆ ಒಣ ಹುಲ್ಲು ಕೂಡ ನಮ್ಮ ಗದ್ದೆಲೆ.
ಒಣ ಹುಲ್ಲು?
ಸ್ವಲ್ಪ ನಾವು ಹಸಿ ಹುಲ್ಲು ಕೂಡ ಹಾಕೊಂಡಿದೀವಿ, ಒಂದು ಒಣ ಹುಲ್ಲು. ಈಗ ಮಾಮೂಲಿ ಸುಗ್ಗಿ ಕಾಲ ಅಲ್ಲ, ಆ ಸುಗ್ಗಿ ಕಾಲದಲ್ಲಿ ನಾವು ಅದನ್ನ ಇಲ್ಲೂ ಇದೆ, ಆದ್ರೂ ಕೂಡ ನಮಗೆ
ಹಸಿ ಹುಲ್ಲು ಇಲ್ಲೇ ಇದೆಯಲ್ಲ ಬೇಜಾನು. ಹಾಂ
ಹಿಡ್ಕಲ್ಲ ಸರ್.
ಸ ಎಡ್ಕಾಗಲ್ಲ ನಮಗೆ.
ಸರ್, ಈ
ಹಾಂ ಹಾಂ
ಇಲ್ಲಿರೋದು
ಕನ್ನಡ ಭೂಮಿ ಮೇಲೆ ಒಂದೇ ವಾರ ಬರೋದು ಇದು.
ಹೌದಾ?
ಏಳು ದಿನ ಕ್ಲೋಸ್ ಆಗೋಯ್ತದೆ.
ಹಾಂ ಹಾಂ
ಈಗ ಇಲ್ಲಿ ಹತ್ತು ಕುಂಟೆಗಿದೆ, ನಮ್ಮ ಜಮೀನಲ್ಲಿ ಒಂದು ಎಕರೆ ಇದೆ. ಆ ಒಂದು ಎಕರೆಗೆ ಅನ್ಕೊಂಡು
ಹೌದಾ?
ಏಳು ಈಗ ಒಂದು ಏಳು ದಿನಕ್ಕೆ ಕ್ಲೋಸ್ ಇದು.
ಹಾಕೊಂಡಿದ್ದೀವಿ.
ಹಾಂ ಹಾಂ. ಎಷ್ಟು ಯಾವಾಗಿಂದ ನೀವು ನಿಮ್ಮ ಜಮೀನಿಗೆ ಹಾಕ್ತಿರೋದು ಹಸಿ ಹುಲ್ಲನ್ನ?
ನಮ್ಮ ಜಮೀನು ಆಲ್ರೆಡಿ ನಾವು ಒಂದು ವರ್ಷ ಆಯಿತು, ಒಂದು ವರ್ಷದಿಂದ. ಯಾಕಂದರೆ ಒಂದು ದನಕರುಗಳ ಒಂದು ಗೋಶಾಲೆ ಮಾಡ್ತೀನಿ ಅಂತಂದರೆ ನಾವು ಅಡ್ವಾನ್ಸಾಗಿ ಎಲ್ಲ ರೆಡಿ ಮಾಡ್ಕೊಂಡು ಸಾಕು ಸಾಕಬೇಕು.
ಹ್ಞೂ
ಏನು ರೆಡಿ ಇಲ್ದಂತೆ ನಾವು ಗೋಶಾಲೆ ಮಾಡ್ತೀನಿ ಅಂತಂದರೆ ಯಾವುದು ಕೂಡ ಪರಿಪೂರ್ಣವಾಗಿ ಅದು ಯಶಸ್ಸಾಗಲ್ಲ.
ಹಾಂ ಹಾಂ.
ಈಗ ಸುಮ್ಮನೆ ಈಗ ತಂದ್ಬಿಡ್ತೀವಿ ದನ ಕರುಗಳನ್ನ, ಮೇವಿರಲ್ಲ. ಆಮೇಲೆ ಈಗ ನೋಡಿ ಒಂದು ಮೂರು ಹಸುಗಳಿದೆಯಲ್ಲ, ಎಲ್ಲ ಒಣಗೋಗಿದೆಯಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಡುತ್ತೆ. ಆವಾಗ ನಮಗೆ ಗೋಶಾಲೆ ಮಾಡೋದಕ್ಕೆ ಬೇಡ, ಯಾಕಪ್ಪ ಬೇಕು ಈ ಸೇವಾ ಕಾರ್ಯ ಅಂತ ಅನಿಸ್ಬಿಡುತ್ತೆ. ನಾವೆಲ್ಲ ಒಂದು ಮುಂಜಾಗ್ರತವಾಗಿ ಮುಂಚಿತವಾಗಿ ಅದನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಮಾತ್ರ ಈ ಥರ ಒಂದು ಗೋಶಾಲೆ ಮಾಡೋಕ್ಕೆ ಸಾಧ್ಯ.
ಈ ಶಾಲೆಯಲ್ಲಿ ಯಾವ ಹುದ್ದೆಯಲ್ಲಿರೋದು ನೀವು?
ನಾನಿಲ್ಲಿ ಅಡ್ಮಿನಿಸ್ಟ್ರೇಟರ್, ಇಡೀ ಶಾಲೆ ನನ್ನ ಜವಾಬ್ದಾರಿ.
ಓಕೆ. ಅದ್ರ ಜೊತೆಗೆ ನೀವು ಗೋಶಾಲೆನೂ ನೋಡ್ಕೊತೀರಾ?
ಗೋಶಾಲೆನೂ ಕೂಡ ನಾನು ನೋಡ್ಕೋತಾ ಇದ್ದೀನಿ.
ಹಾಂ. ನಿಮ್ಗೆ ಯಾಕೆ ನೋಡ್ಕೊ ಯಾಕೆ ನೋಡ್ಕೋಬೇಕು ಅದು ಇದು ಅಂತೇನಿಲ್ವಾ?
ಆ ಥರ ಎಲ್ಲ ನಂಗೆ ಚಿಕ್ಕದಿಂದ ಅದು ಪ್ರಾಣಿಗಳ ಮೇಲೆ ತುಂಬ ಪ್ರೀತಿ. ಬರೀ ನಾನು ಹಸು ಒಂದೇ ಅಲ್ಲ, ಎಲ್ಲ ಪ್ರಾಣಿಗಳನ್ನು ಕೂಡ ತುಂಬ ಪ್ರೀತಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದರಲ್ಲಿ ಹೆಚ್ಚಿನದಾಗಿ ಹಸು ಮೇಲೆ ನನಗೆ ತುಂಬ ಚಿಕ್ಕದಿಂದಲೂ ತುಂಬ ನನಗೆ ಅದ್ರ ಮೇಲೆ ಪ್ರೀತಿ, ವ್ಯಾಮೋಹ.
ಹ್ಞೂ ಹ್ಞೂ.
ಹಾಗಾಗಿ
ಓಕೆ. ಇಲ್ಲಿ ಅವುಗಳನ್ನ ಯಾವ ರೀತಿ ನೋಡ್ಕೋತೀರಾ? ಈ ಎಲ್ಲವೂ ಕೂಡ ಚೆನ್ನಾಗೇ ಬಂದಿರಲ್ಲ ಇಲ್ಲಿಗೆ, ಬಡಕಲಾಗಿರ್ತವೆ ಮತ್ತು ಕೆಲವು ಆರೋಗ್ಯದಲ್ಲಿ ಏರುಪೇರು ಇರುತ್ತೆ.
ಹೌದು, ಎಲ್ಲ ಕೆಲವೊಂದು ಬಡಕಲಾಗಿರುತ್ತೆ. ಹೌದು ಹೌದು ಹೌದು. ಅದೇ ಮೇನು ಸಾಧ್ಯವಾದಷ್ಟು ಅದಕ್ಕೆ ಪ್ರೀತಿ ಕೊಡಬೇಕು. ಪ್ರೀತಿಯಿಂದ ಮಾತ್ರ ಸಾಧ್ಯ. ಈಗ ನಾವು ಯಾವುದೇ ಒಂದು ಹಸು ಆಗಿರ್ಬೋದು, ನನ್ನವರು ಅಂತ ಆ ಅದಕ್ಕೂ ಮನಸ್ಸಿಗೆ ಬಂದಂಥ ಟೈಮಲ್ಲಿ ನನ್ನನ್ನು ಕೂಡ ಅದು ಇಷ್ಟಪಡಬೇಕು, ಪ್ರೀತಿಸಬೇಕು.
ಹಾಂ ಹಾಂ.
ಅದಕ್ಕೆ ತಕ್ಕಂತೆ ನಾವು ಪ್ರೀತಿ ಮಾಡ್ತಾ ಮಾಡ್ತಾ ಅದಕ್ಕೂ ಕೂಡ ನಾವು ಹುಲ್ಲು, ಮೇವು ಮತ್ತು ತಿಂಡಿಗಳು, ಅದು ಪೌಷ್ಟಿಕ ಆಹಾರಗಳನ್ನ ಕೊಡ್ತಾಯಿದ್ರೆ ಅದು ಆರಾಮಾಗಿ ಅದು ಚೆನ್ನಾಗಾಗುತ್ತೆ.
ಓಕೆ. ಈ ವೈದ್ಯಕೀಯ ಚಿಕಿತ್ಸೆ ಅವು ಇವೆಲ್ಲ?
ಅದನ್ನು ಕೂಡ ಪ್ರತಿ ವಾರನೂ ಕೂಡ ಡಾಕ್ಟ್ರುಗಳು ಬರ್ತಾ ಇರ್ತಾರೆ.
ಹಾಂ ಹಾಂ.
ಅವ್ರನ್ನೂ ಕೂಡ ಬರೋದಕ್ಕೆ ಹೇಳಿರ್ತೀವಿ.
ಬನ್ನಿ ಬನ್ನಿ. ಹಾಂ, ಪ್ರತಿ ವಾರ ಡಾಕ್ಟ್ರು ಅಲ್ಲಿಂದ.
ಪ್ರತಿ ವಾರ ಡಾಕ್ಟ್ರು ಬರ್ತಾರೆ. ಪ್ರತಿ ವಾರನೂ ಅಷ್ಟೇ. ಈಗ ಯಾವ್ದಾದ್ರು ಹಸುಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಹಾಂ
ಆಲ್ರೆಡಿ ಇಂಜೆಕ್ಷನ್ ಇದೆಲ್ಲ ಮಾಡಿಸಿರ್ತೀವಿ ಅದನ್ನು.
ಹಾಂ
ಗಂಟು ಕಾಲ್ಬಾಯಿ ಜ್ವರ, ಈಗ ಮಳೆಗಾಲ ಈ ಟೈಮಲ್ಲಿ ನಾವು ಕಾಲ್ಬಾಯಿ ಜ್ವರದ್ದು ಇಂಜೆಕ್ಷನ್ ಹಾಕ್ಸ್ಬೇಕು, ವ್ಯಾಕ್ಸಿನ್ ಹಾಕ್ಸ್ಬೇಕು.
ಹಾಂ. ವ್ಯಾಕ್ಸಿನ್. ಹಾಂ
ಮತ್ತು ಗಂಟು ರೋಗನೇ ಅದು ಕೂಡ ಸಾಮಾನ್ಯವಾಗಿ ಅದೆಲ್ಲ ಒಂದು ಹಸು ಬಂದ್ಬಿಟ್ರೆ ಎಲ್ಲ ಹಸು ಕೂಡ ಅದು ಹರಡ್ಬಿಡುತ್ತೆ, ಬೇಗನೆ ಸ್ಪ್ರೆಡ್ ಆಗ್ಬಿಡುತ್ತೆ.
ಹಾಂ ಹಾಂ. ಓಕೆ.
ಹಾಗಾಗಿ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಡಾಕ್ಟ್ರನ್ನ ಕರೆಸಿ ಅದನ್ನು ಒಂದು ಇಂಜೆಕ್ಷನ್ ಮಾಡಿಸ್ತೀವಿ.
ಹ್ಞೂ ಹ್ಞೂ. ಓಕೆ ಸರ್, ಇದು ನಿಮ್ಮ ನೀವೊಂದು ಸೇವೆ ಸೇವೆ ಮಾಡ್ತಿರೋದು.
ಪ್ರಪಂಚ ಪ್ರಪಂಚ
ಪ್ರಪಂಚ ಇದೇ ಪ್ರಪಂಚ ನಮಗೆ.
ಈಗ ಇದೇ ಪ್ರಪಂಚ ಆಗಿದೆ ಅಲ್ಲ. ನಿಮ್ದು ಎಷ್ಟು ಎಕರೆ ಇದೆ ಭೂಮಿ?
ನಮ್ಮದೊಂದು ಒಂದು ಮುಕ್ಕಾಲು ಎಕರೆ ಏನೋ ಬರುತ್ತೆ.
ಒಂದು ಮುಕ್ಕಾಲು ಎಕರೆಯಲ್ಲಿ ಒಂದು ಎಕರೆ ಇವುಗಳಿಗೆ ಅಂತಲೇ ಹಾಕೊಂಡಿದ್ದೀರಾ?
ಹೌದೌದು. ಇನ್ನು ಮುಕ್ಕಾಲು ಎಕರೆ ನಮಗೆ ಆದಂಥ ಧಾನ್ಯಗಳನ್ನ ಬೆಳ್ಕೊಳ್ಳೋದಕ್ಕೆ. ಈಗ ನೋಡಿ, ಭತ್ತ ಬೆಳ್ಕೊಂಡಿದ್ದೀವಿ, ಮನೆಗೆ ಬೇಕಾಗುತ್ತೆ, ಅಕ್ಕಿ ಬೇಕಾಗುತ್ತೆ,
ಹಾಂ ಹಾಂ ಹಾಂ. ಅದನ್ನು ಕೂಡ ಇಲ್ಲಿಗೆ ತಂದಿದ್ದೀರಾ ಹುಲ್ಲು?
ಫುಲ್ಲು ಇಲ್ಲಿಗೆ
ಹಿಂಗೆಲ್ಲ ಹುಲ್ಲೇ ಸಾಕಾಗಲ್ಲ.
ಹ್ಞೂ ಹ್ಞೂ. ಓಕೆ.
ಹುಲ್ಲು ಎಷ್ಟಿದ್ರು ಕೂಡ ದನಗಳ ಮೇವು ಸಾಕಾಗಲ್ಲ.
ಹಾಂ.
ಯಾಕಂದರೆ ಆ ಮ ಆ ದನಗಳನ್ನ ಆ ಮಟ್ಟಿಗೆ ನಾವು ಸಾಕಬೇಕು ಅಂತಂದರೆ ಅತಿ ಹೇರಳವಾಗಿ ಬೇಕೇ ಬೇಕಾಗುತ್ತೆ.
ಓಕೆ. ಈಗ ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ ಬನ್ನಿ. ನಿಮಗೆ ದುಡ್ಡೆಲ್ಲ ಹೆಂಗೆ ವರ್ಕೌಟ್ ಆಗ್ತೈತೆ?
ಸರ್, ನಂದು ಮಾಸಿಕವಾಗಿ ನನಗೊಂದು ಅಮೌಂಟ್ ಬರುತ್ತೆ ಸರ್.
ಹಾಂ.
ಆ ಅಮೌಂಟಲ್ಲಿ ಫಿಫ್ಟಿ ಪರ್ಸೆಂಟ್ ಅಮೌಂಟನ್ನ ನಾನು ಇಲ್ಲಿಗೆ ಖರ್ಚು ಮಾಡ್ತೀನಿ.
ಅಲ್ಲ ಸರ್, ಒಂದು ಒಂದು ಮುಕ್ಕಾಲು ಎಕರೆಯಲ್ಲಿ ಎಲ್ಲ ಹಸುಗೆ ಅಂತ ಮೇವು ಗೀವು ಎಲ್ಲ ಹಾಕ್ಬಿಟ್ರೆ?
ಹೌದು ಸರ್. ಇಲ್ಲ ಇಲ್ಲ, ಈಗ ನೋಡಿ, ಈಗ ಅದು ಒಣ ಹುಲ್ಲು ಧಾನ್ಯ ಈಗ ನನಗೆ ನನಗೂ ಸಿಕ್ತು, ಹಸುಗೂ ಕೂಡ ಸಿಕ್ತು.
ಹಾಂ,
ಅದು
ಹಸುಗೂ ಸಿಕ್ತು ಅಲ್ಲ. ಅದನ್ನು ಬೇರೆಯವ್ರಿಗೆ ಮಾರ್ಕೊಂಡಿದ್ರೆ ಒಂದು ಇಪ್ಪತ್ತು ಸಾವಿರ ಅಂತ ತವಲೆ ಅಂದ್ರಿ.
ಖಂಡಿತ ಸಿಗೋದು.
ಹಾಂ
ಅದು ನಾನು ಮಾಡ್ತಿರೋದೇ ಸೇವೆ ಅಲ್ವಾ ಸರ್?
ದುಡ್ಡಿನಿಂದ
ಹೌದಾ?
ದುಡ್ಡಿಂದ ನಾನು ಹೋಗ್ತಾ ಇಲ್ಲ ಸರ್, ನಾನು ಮಾಡ್ತಾ ಇರೋದು ಸೇವಾ ಕಾರ್ಯ.
ಹಾಂ ಹಾಂ
ಹಾಗಾಗಿ ನನಗೆ ಕಮರ್ಷಿಯಲ್ ಆ ಬದುಕು ನಂಗೆ ಇಷ್ಟ ಇಲ್ಲ ಸರ್.
ಓಕೆ.
ನಾನು ಆಲ್ರೆಡಿ ನಾನು ಒಂದು ಕಾರ್ಪೊರೇಟ್ ಕಂಪ್ನಿಲಿ ವರ್ಕ್ ಮಾಡಿ ಬಂದಿದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ಸಾಕಷ್ಟು ನಾನು ಹತ್ತು ವರ್ಷದಿಂದ ಸರ್ವಿಸ್ ಮಾಡಿದ್ದೀನಿ. ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ನೆಮ್ಮದಿ ಇರಲ್ಲ. ದುಡ್ಡು ದುಡ್ಡು ದುಡ್ಡಿಂದ ಹೋದವ್ರಿಗೆ ಯಾವುದೇ ರೀತಿ ನೆಮ್ಮದಿ ಇರಲ್ಲ ಸರ್.
ಓಕೆ. ಹ್ಞೂ ಹ್ಞೂ
ನೋಡಿ, ಇದ್ರ ಈಗ ಸೇವಾ ಕಾರ್ಯದಿಂದ ಮಾಡ್ಕೊಂಡು ಹೋಗಿದ್ದೀನಿ, ನಂಗೆ ತುಂಬ ನೆಮ್ಮದಿ ಇದೆ. ಮನೆಗೆ ಹೋದ ತಕ್ಷಣ ಒಂದು ಐದು ನಿಮಿಷ ಸುಮ್ಮನೆ ಜಸ್ಟ್ ನಾವು ಮಲ್ಕೊಂಡ್ರೆ ಈಸಿಲಿ ನಂಗೆ ನಿದ್ದೆ ಬಂದ್ಬಿಡುತ್ತೆ.
ಅಲ್ಲ, ನಿಮ್ಗೆ ಮದುವೆ ಆಗಿದೆಯಾ?
ಯಾವ ಹೇಳಿ ಮದುವೆ ಆಗಿದೆ, ಒಂದು ಮಗು ಕೂಡ ಇದೆ.
ಮದುವೆ ಆಗಿದೆಯಾ? ಅವ್ರು ಯಾರು ಏನೂ ಅನ್ನಲ್ವಾ?
ಮನೇಲಿ ಸ್ವಲ್ಪ ದಿನ ಸ್ಟಾರ್ಟಿಂಗು ಹೇಳ್ತಾಯಿದ್ರು ಏನು ಹಾಗೆ ಹೀಗೆ ಅಂತ, ಈಗ ಅವರು ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ.
ಮಾಮೂಲಿ ಅಲ್ವಾ ಸರ್, ಮನೇಲಿ ಎಲ್ಲಾರ ಮನೇಲೂ ಇದ್ದೇ ಇದ್ದೆ,
ಹಾಂ,
ಹ್ಞೂ
ಯಾರ ಮನೇಲಿ ಅಡ್ಜಸ್ಟ್ ಆಗ್ಬೇಕು.
ಅಡ್ಜಸ್ಟ್ ಆಗಿದ್ದಾರೆ ಅವರು, ನಿಮ್ಗೆ ಹೊಂದ್ಕೊ ಹೋಗಿದ್ದಾರೆ.
ಹೌದೌದು.
ಹಾಂ ಹಾಂ ಓಕೆ ಸರ್.
ಈಗ ಇನ್ನೊಂದು ಇನ್ನೊಂದು ಏನು ಗೊತ್ತೇ, ನಮ್ಮ ಮಂಡ್ಯ ಜಿಲ್ಲೆ ಒಂಥರ ಸಮೃದ್ಧವಾದಂಥ ಜಿಲ್ಲೆ, ಬೆಳೆಗಳಿಗಾಗಲಿ ಮೇವಿಗಾಗಲಿ. ಮತ್ತು ಜನನೂ ಕೂಡ ಹಂಗೆ ಇದ್ದಾರೆ.
ಏನ್ಕೂ ತೊಂದರೆ ಇಲ್ಲ ಸರ್ ಮತ್ತೆ.
ಅವ್ರಿಗೆ ಜನಕ್ಕೆ ಏನು ಅಂತಂದರೆ ಒಂದು ಒಳ್ಳೆ ಜಾಗ ಕೊಡ್ಬೇಕು, ಪ್ಲ್ಯಾಟ್ಫಾರ್ಮ್. ಇಂಥ ಜಾಗದಲ್ಲಿ ಸೇವೆ ಮಾಡ್ತಿದ್ದೀವಿ ಅಂದರೆ ಈಗ ಇನ್ನೇನು ನಮ್ಮದು ಸುಗ್ಗಿದ ಸಮಯದಲ್ಲಿ ಹುಲ್ಲುಗಳೆಲ್ಲ ತಂದು ಹಾಕಿದ್ರೆ ಇವ್ರಿಗೆ ಅನುಕೂಲನೂ ಆಗುತ್ತೆ, ಗೋಶಾಲೆಗಳಿಗೆ
ಹೌದು. ಹ್ಞೂ
ಮಹೇಶಣ್ಣ,
ಅನುಕೂಲ ಆಗುತ್ತೆ.
ಹೌದು.
ಜನಕ್ಕೆ ಜಾಗ ಗೊತ್ತಿಲ್ಲ, ಈಗ ಒಂದು ಜಾಗ ಗೊತ್ತಾಗೋ ಒಂದು ವ್ಯವಸ್ಥೆ ಆಗಬೇಕು. ಶ್ರೀರಂಗಪಟ್ಟಣ ಟೌನ್ಲೇ ಇರೋದ್ರಿಂದ ಆರಾಮಾಗಿ ತಂದು ಹಾಕ್ಬೋದು. ಹೇಳಿದ್ರೆ ಮೇವುಗಳು ಕೊಡ್ಬೋದು. ಈಗ ಸಾಕೋಕ್ಕಾಗದೇ ತಂದು ಕೊಟ್ಟರೆ ಆರಾಮಾಗಿ ದೇಶಿ ಹಸುಗಳು, ಅದು ಆರೋಗ್ಯ ಚೆನ್ನಾಗಿದ್ದೆಲ್ಲ ಮಾಡೋದು ಸರಿ.
ಹ್ಞೂ ಹ್ಞೂ
ಆರೋಗ್ಯ ಸರಿ ಇಲ್ಲ ಅಂದರೆ ಶುಶ್ರೂಷೆಗೆ ಸಾಕ್ಬೋದು.
ಯಾವ ಹೊಸ ಕೊಟ್ಟರು ಏನೂ ಇಲ್ಲ ಸರ್, ಸಾಕ್ತಾರ ಅದೇನಿಲ್ಲ. ಹಳ್ಳಿಕಾರ ಕೊಡ್ಲಿ, ಹಳ್ಳಿಕಾರ
ಯಾವ ಹಸು ಕೊಟ್ಟರು? ಹ್ಞೂ, ಅಂದರೆ
ದೇಶಿ ಹಸುಗಳು ದೇಶಿ
ಕೊಡ್ಲಿ.
ದೇಸಿ ದೇಸಿ ಹಸುಗಳು.
ಹಸುಗಳು ಯಾವ್ದಾರು ಕೊಡಲಿ,
ಒಟ್ಟಿನಲ್ಲಿ ಎಲ್ಲ ದೇಶಿ ಹಸುಗಳಾಗಿರ್ಬೇಕಷ್ಟೇ
ಹಾಂ, ಓಕೆ, ಸರಿ ಸರ್. ಅಂದರೆ ಇಲ್ಲಿ ಎಷ್ಟು ಸಾಕ್ಬೋದು ಅಂತ ಅಂದ್ಕೊಂಡಿದ್ದೀರಾ ನೀವು?
ಸರ್. ಈಗ ಆಲ್ರೆಡಿ ನನ್ನ ಕಲ್ಪನೆ ಇದೆ ನೂರು ನೂರೈವತ್ತು, ಬಟ್ ನನಗೆ ಜಾಗದ ಅವಕಾಶ ಬೇಕು.
ಅವ್ರ ಕಲ್ಪನೆ ನೂರೈವತ್ತು ಇನ್ನೂರು ತನಕ ಸಾಕ್ಬೋದು ಸರ್.
ಹಾಂ ಹಾಂ ಇಲ್ಲಿ ಎಷ್ಟು ಸಾಕ್ಬೋದು?
ಜಾಗದ ಅವಕಾಶ ಇಲ್ಲ, ಇದ್ದರೆ ನಾನೇನಿಲ್ಲ. ಇಲ್ಲಿ ಈಗ ಇದೆಯಲ್ಲ, ಈಗ ಒಂದು ಐವತ್ತು ತನಕ ನಾನು ಸಾಕ್ಬೋದು, ಏನು ಸಮಸ್ಯೆ ಇಲ್ಲ.
ಈಗ ಒಂದು ಮೂವತ್ತಿದೆಯಾ? ಮೂವತ್ತು ಮೂವತ್ತರ ತನಕ ಇದೆ.
ಈಗ ಆಲ್ರೆಡಿ ಒಂದು ಮೂವತ್ತು ತನಕ ಇದೆ,
ಮೂವತ್ತೈದು ಜಾಸ್ತಿ ಬರ್ತದೆ ಸರ್, ಒಂದು ನಲ್ವತ್ತು ಗಂಟೆ.
ಓಕೆ ಸರ್, ಓಕೆ.
ಜಾಸ್ತಿ ಇದೆ.
ಅಂದರೆ ದಿನೇ ದಿನೇ ಜಾಸ್ತಿ ಆಗ್ತಿದೆ.
ಹಾಂ, ಜಾಸ್ತಿ ಆಗ್ತದೆ.
ಈಗ ನೋಡ್ಕೊಂತ ಗೊತ್ತಾಗಲ್ಲ. ಈಗ.
ಮತ್ತು ಈಗೇನು ಮಾಡ್ತೀವಿ, ಈಗ ಜಾಸ್ತಿ ಆದಂತಂದರೆ ನಾನು ಕೆಲವೊಬ್ಬರು ರೈತರುಗಳನ್ನ ಹುಡುಕ್ತೀನಿ, ಯಾರು ತುಂಬ ಒಳ್ಳೆ ಚೆನ್ನಾಗಿ ನೋಡ್ಕೋತಾರೆ, ಆ ಗೋ ಮೇಲೆ ತುಂಬ ಯಾರಿಗೆ ಪ್ರೀತಿ ವಿಶ್ವಾಸ ಎಲ್ಲ ಇದೆ ಅಂಥವ್ರನ್ನ ಹುಡುಕಿ ಹುಡುಕಿ ಈ ಮಂಜುನಾಥ್ ಸರ್ ಆಗಿರ್ಬೋದು, ನಮ್ಮ ಗುರುಗಳು ಲಕ್ಷ್ಮೀ ಸರ್ ಆಗಿರ್ಬೋದು, ಯಾರನ್ನಾರು ಸರ್ ಅವ್ರ ಸಮ್ಮುಖದಲ್ಲಿ ಅದನ್ನು ಉಚಿತವಾಗಿ ಕೊಡುವಂಥ ವ್ಯವಸ್ಥೆನೂ ಕೂಡ ಮಾಡ್ತೀವಿ.
ಓಕೆ ಸರ್, ಓಕೆ, ಒಳ್ಳೆ ಕೆಲಸ. ಇದು ಶ್ರೀರಂಗಪಟ್ಟಣದ ಹೈವೇಲೇ ಬರುತ್ತೆ. ಮೈಸೂರು ಕಡೆ ಹೋಗಬೇಕಾದ್ರೆ ಎಡಗಡೆ ಮಂಜುನಾಥ ಚೌಟ್ರಿಗೆ ಅಂತ ದಾರಿ ಇರುತ್ತೆ. ಆ ಒಂದು ದಾರಿಲಿ ಬಂದರೆ ಈ ಒಂದು ಗೋಶಾಲೆ ನಿಮಗೆ ತೆರೆದುಕೊಳ್ಳುತ್ತೆ. ಯಾವುದಾದ್ರೂ ಹಸು ಕಸಾಯಖಾನೆಗೆ ಹೋಗ್ತಿದೆ ಅಂತ ನಿಮ್ಮ ಗಮನಕ್ಕೆ ಬಂದರೆ ನೀವು ಅಕ್ಕಪಕ್ಕದ ಗೋಶಾಲೆಗೆ ತಂದು ಬಿಡ್ಬೋದು. ಇದೇ ಗೋಶಾಲೆಗೆ ಬಿಡಿ ಅಂತ ಹೇಳ್ತಲ್ಲ, ನಿಮ್ಮ ಅಕ್ಕಪಕ್ಕ ಯಾವುದೋ ಗೋಶಾಲೆ ಇರುತ್ತೆ, ಒಂದೆರಡು ಮೂರು ಸಾವಿರ ಖರ್ಚಾಗುತ್ತೆ, ತಗೋಗಿ ಬಿಡ್ಬೋದು. ಯಾವ್ದಾದ್ರು ಹಸು ಇಲ್ಲಿಗೆ ತಂದು ಬಿಡಬೇಕು ಅಂತ ಅನ್ಸಿದ್ರೆ ಇಲ್ಲಿಗೆ ತಂದು ಬಿಡ್ಬೋದು. ಮತ್ತು ಆ ಹಸುಗೆ ಯಾವ್ದು ಕಾಯಿಲೆ ಇದೆ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಆ ಹಸುಗೆ ಯಾವ ಕಾಯಿಲೆ ಇದೆ, ಯಾವ ಸ್ಥಿತಿಲಿದೆ ಆ ಹಸು ಅಂತ ನೀವು ಇವ್ರಿಗೆ ಹೇಳಿದ್ರೆ ಆ ಕಾಯಿಲೆನ ಬೇಗ ಗುಣಪಡಿಸೋಕ್ಕೆ ಇವರು ಟ್ರೈ ಮಾಡ್ತಾರೆ. ಮತ್ತು ಅದಕ್ಕೆ ಏನು ಬೇಕೋ ಅದಕ್ಕೆ ಅದಕ್ಕೆ ಟ್ರೀಟ್ ಮಾಡ್ತಾರೆ. ಈ ಎಲ್ಲದಕ್ಕೂ ಟ್ರೀಟ್ ಮಾಡ್ತಾ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಮತ್ತು ಅದನ್ನು ಹುಡ್ಕೋಕ್ಕೂ ಆಗಲ್ಲ ಇವ್ರ ಕೈಲಿ, ಯಾರ ಕೈಲೂ ಆಗಲ್ಲ ನೀವು ಹೇಳ್ದೇ ಇದ್ದರೆ. ಹಾಗಾಗಿ ಅದರ ಸಮಸ್ಯೆ ಏನಿದೆ ಅದನ್ನು ಹೇಳಿ ಇವ್ರ ಹತ್ರ ಬಿಟ್ಟರೆ ಇವ್ರು ಚೆನ್ನಾಗಿ ಅದನ್ನು ಲಾಲನೆ ಪಾಲನೆ ಮಾಡಿ ಚೆನ್ನಾಗಿ ನೋಡ್ಕೊತಾರೆ. ಹಾಗೂ ನೀವು ಕೂಡ ಗೋಸೇವೆ ಮಾಡಬೇಕು ಅಂತಂದರೆ ನಿಮ್ಮ ಹತ್ತಿರದ ಗೋಶಾಲೆಗಳಿಗೆ ಹೋಗ್ಬೋದು ಹಾಗೂ ಇಲ್ಲಿಗೂ ಕೂಡ ಬರ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.